ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು. ನಿನಗುಂಟು ನಾನಾ ವೇಷ, ನಿನ ಮಾತೆ ಗಂಟ ಘೋಷ. ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ ಏ ರೇ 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 ರೇ.
ಹಟ್ಟಿ ಲಕ್ಕಮ್ಮ ದೇವಿ ಮತ್ತು ಜಲಗೇರಮ್ಮ ದೇವಿ ದೇವಾಲಯದ ಗುರುಗಳಾದ ಡಾಕ್ಟರ್ ಗೋವಿಂದ್ ರಾಜ್ ಗುರೂಜಿ ಅವರು ಸಮಾಜ ಸೇವೆಯನ್ನು ಮಾಡುತ್ತಾ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ನೀರಿನ ಬೋರ್ವೆಲ್ ಪಾಯಿಂಟನ್ನು ಹಾಗೂ ಬೆಂಗಳೂರಿನ ಸುತ್ತಮುತ್ತ ಅಪಾರ್ಟ್ಮೆಂಟ್ಗಳಲ್ಲಿ ಕೂಡ ಬೋರ್ವೆಲ್ ಪಾಯಿಂಟನ್ನು ನಿಖರವಾಗಿ ತೋರಿಸಿರುತ್ತಾರೆ. ರೈತ ಮಿತ್ರರ ಕಣ್ಣೀರು ಸಹ ಒರೆಸಿರುತ್ತಾರೆ. ಸಾಕಷ್ಟು ಧಾರ್ಮಿಕತೆ ದೇವಾಲಯಗಳನ್ನು ರಕ್ಷಿಸಿದ್ದಾರೆ. ಧಾರ್ಮಿಕತೆಯನ್ನು ಕಾಪಾಡುತ್ತಾ ನೊಂದು ಬೆಂದ ಭಕ್ತಾದಿಗಳಿಗೆ ಮಾರ್ಗದರ್ಶನ ತೋರಿಸಿದ್ದಾರೆ. ಇವರ ಈ ಧಾರ್ಮಿಕ, ಆಧ್ಯಾತ್ಮಿಕ, ಸಮಾಜ ಸೇವೆಯನ್ನು ಗುರುತಿಸಿ ಇಶಾ ನ್ಯಾಷನಲ್ ಅವಾರ್ಡ್ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ.